Hi friends, welcome back to my channel. Friends, ಇವತ್ತು ನಾವು ನೇರಳೆ ಹಣ್ಣಿನ ಮಿಲ್ಕ್ ಶೇಕ್ ಹೇಗೆ ಮಾಡೋದಂತ ನೋಡುವ. ಮಾಡಲಿಕ್ಕೆ ತುಂಬ ಈಸಿಯಾಗಿದೆ, ಹಾಗೆ ಇದರ ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ. ಸೊ ಬನ್ನಿ ಇವತ್ತಿನ ಈ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬರುವ. ಮೊದಲು ನಾನಿಲ್ಲಿ ಒಂದು ಕಾಲು ಕೆ ಜಿಯಷ್ಟು ನೇರಳೆ ಹಣ್ಣನ್ನು ಈ ಥರ ಬೀಜ ತೆಗೆದು ಸಪ್ರೇಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೀವು ಮಾಡುವಾಗ ಒಂದು ನೆನಪಲ್ಲಿಟ್ಕೊಳ್ಳಿ, ಬೀಜ ಮಾತ್ರ ಅಪ್ಪಿತಪ್ಪಿಯೂ ಇದಕ್ಕೆ ಬೀಳಬಾರ್ದು. ಬೀಜ ಬಿದ್ದರೆ ಅದು ತುಂಬ ಕಹಿ ಆಗ್ತದೆ. ಹಾಗಾಗಿ ಆಮೇಲೆ ನಾನು ಇಲ್ಲಿ ಮಿಕ್ಸಿ ಜಾರಿಗೆ ಇದು ಬೇರೆ ಮಾಡಿದಂಥ ಬೀಜ ಬೇರೆ ಮಾಡಿದಂಥ ನೇರಳೆಯನ್ನು ಹಾಕಿದ ನಂತರ ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೇನೆ. ಸಕ್ಕರೆ ನಿಮಗೆ ಸಿಹಿ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕಿದರೆ ಆಯಿತು. ಕೆಲವು ನೇರಳೆ ಹಣ್ಣು ತುಂಬ ಸಿಹಿ ಬರ್ತದೆ. ಇಲ್ಲಿ ಈ ನೇರಳೆ ಹಣ್ಣು ಅಷ್ಟು ಸಿಹಿ ಇರಲಿಲ್ಲ ನಂದು, ಹಾಗಾಗಿ ನಾನು ಒಂದು ಸ್ವಲ್ಪ ಇಲ್ಲಿ ಸಕ್ಕರೆ ಜಾಸ್ತಿ ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಪ್ಯಾಕೆಟ್ ಹಾಲಿನಿಂದ ಮಿಲ್ಕ್ ಶೇಕ್ ಮಾಡೋದ್ರಿಂದ ಇಷ್ಟು ಶುಗರ್ ಹಾಕಿದ್ದೇನೆ, ನೀವು ಮಾತ್ರ ನೋಡಿ ಹಾಕಿ. ಈಗ ಇದು ಶುಗರ್ ಹಾಕಿದ ನಂತರ ಈ ಥರ ಗ್ರೈಂಡಾಗಿ ನೋಡಿ ಈ ಥರ ಪೇಸ್ಟ್ ಬಂದಿದೆ. ನಿಮಗೆ ನೋಡ್ತಾ ಇರ್ಬೋದು ನೀವು, ಫುಲ್ಲು ನೇರಳೆ ಕಲರ್, ಯಾವಾಗಲೂ ನೇರಳೆ ಕಲರ್ ನೇರಳೆ ಕಲರ್ ಹೇಳ್ತೀವಿ, ಇವತ್ತು ಒರಿಜಿನಲ್ ನೇರಳೆ ಕಲರನ್ನೇ ನೋಡ್ತಾ ಇದ್ದೇವೆ. ಇನ್ನು ಇದನ್ನು ಒಂದು ಸ್ವಲ್ಪ ಸ್ಟ್ರೈನರಲ್ಲಿ ಈ ಥರ ಸ್ಟ್ರೈನ್ ಮಾಡ್ಕೊಳ್ಳುವ. ಆಮೇಲೆ ನಮಗೆ ಇದರದ್ದು ಬರೀ ಪಲ್ಪ್ ಮಾತ್ರ ಸಾಕು. ನೋಡಿ ಇದರದ್ದೆಲ್ಲ ಇಷ್ಟು ಇತ್ತು, ಅದರ ಹೊರಗಡೆ ಸಿಪ್ಪೆ ಅದೆಲ್ಲ ಇರ್ತದೆ ನೋಡಿ. ಮಿಕ್ಸಿಯಲ್ಲಿ ಗ್ರೈಂಡ್ ಆದ ನಂತರ ಹೀಗೆ ಬರ್ತದೆ ನಮಗೆ. ಇದನ್ನು ಸ್ಟ್ರೈನ್ ಮಾಡಿ ತಗೊಳ್ಳಿ, ಇಲ್ಲಾಂದರೆ ಅದು ಕುಡಿಲಿಕ್ಕೆ ಆಗೋದಿಲ್ಲ, ಒಂಥರ ಸಿಕ್ಕಿ ಬಿದ್ದ ಥರ ಟೈಪ್ ಆಗ್ತಾ ಇರ್ತದೆ ಕುಡಿಬೇಕಾದ್ರೆ. ಇಲ್ಲಿ ನಾನು ಎರಡು ಪ್ಯಾಕೆಟ್ ಹಾಲನ್ನು ಹಾಕ್ತಾ ಇದ್ದೇನೆ. ವಾವ್, ಈಗ ಹಾಲು ಹಾಕಿದ ನಂತರ ಅಂತೂ ಇದರ ಕಲರ್ ಅಂತ ಹೇಳೋದು ಬೇಡ, ಸೂಪರಾಗಿ ಬರ್ತದೆ. ಇದರ ಕಲರ್ ನೋಡುವಾಗನೇ ಆ ಜ್ಯೂಸ್ ಕುಡಿಬೇಕಂತ ಆಗ್ತದೆ. ಇದರ ಟೇಸ್ಟ್ ನಿಮ್ಮದು ಈ ಮಲಾಸ್ ಅವರದ್ದು ಬ್ಲೂಬೆರಿ ಕ್ರಷ್ ಬರ್ತದೆ ನೋಡಿ, ಅದರಿಂದ ಮಾಡಿದ ಮಿಲ್ಕ್ ಶೇಕ್ ಹೇಗೆ ಬರ್ತದೆ ಅದೇ ಥರ ಬರ್ತದೆ. ನೋಡಿದ್ರಲ್ಲ, ತುಂಬ ಈಸಿ ಇದೆ ಮಾಡಲಿಕ್ಕೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನೀಗ ಇದನ್ನು ಜ್ಯೂಸನ್ನು ಸರ್ವ್ ಮಾಡ್ತಾ ಇದ್ದೇನೆ, ಒಂದೆರಡು ಐಸ್ ಕ್ಯೂಬ್ ಹಾಕಿ ಅಷ್ಟೇ, ಸೂಪರಾಗಿ ಬರ್ತದೆ ಫ್ರೆಂಡ್ಸ್. ನೀವು ಕೂಡ ಒಂದು ಸಲ ಖಂಡಿತ ಟ್ರೈ ಮಾಡಿ ನೋಡಿ ನೇರಳೆ ಹಣ್ಣಿನ ಮಿಲ್ಕ್ ಶೇಕ್. ನನಗೆ ಹಾಗೆ ಯಾರಾದರೂ ಇದು ಇದಕ್ಕೆ ಮೊದಲು ಯಾರಾದರೂ ಈ ಜ್ಯೂಸು ಟ್ರೈ ಮಾಡಿದರೆ ನನಗೆ ಕಮೆಂಟ್ಸಲ್ಲಿ ಹೇಳಿ, ಅಥವಾ ಇನ್ನೂ ಯಾರಾದರೂ ಟ್ರೈ ಮಾಡಿ ನೋಡಿದರೂ ಕೂಡ ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ ಹೇಗಾಗಿದೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಯಾರಾದರೂ ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ಹಾಕಿದಂಥ ವೀಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಆಗಿ ಯಾವಾಗಲೂ ಬರ್ತಾ ಇರ್ತದೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಟ್ರೈ ಮಾಡಿ ನೋಡಿ ನನಗೆ ಹೇಗಾಗಿದೆ ಅಂತ ಹೇಳಿ. Thank you.